ಬರ್ರಿ ಅವತ್ತು ಸಸ್ತಾದಾಗ ಮಸ್ತ್ ಊಟ ತಿಂದ್ರೆ ಸ್ವರ್ಗಕ್ಕೆ ಮೂರಗೇನು. ನವನಗರದ ಕಾಳಿದಾಸ್ ಸರ್ಕಲ್ದಾಗ ಇರುವಂಥದ್ದು ಇದು ಊಟದ. ನಮಸ್ಕಾರ ಎಲ್ಲರಿಗೆ. ಬರ್ರಿ ಬಾಗಲಕೋಟೆ ಜವಾರಿ ಊಟ ಹೇಳ್ ಹೇಳ್ತೇನೆ ನಿಮ್ಗೆ ಹೆಂಗೈತೆ ಅನ್ನೋದು. ಫಸ್ಟ್ ಒಂದು ದೊಡ್ಡದಾದ ಬಾಳೆ ಎಲೆ ಕೊಟ್ರು ನೋಡ್ರಿ, ಅದ್ರ ಜೊತೆಗೆ ಶೇಂಗಾ ಚಟ್ನಿ ಇದೆ, ಮಸ್ತ್ ಇತ್ತು ಶೇಂಗಾ ಚಟ್ನಿ. ಅದ್ರ ಜೊತೆಗೆ ಇದು ಸಲಾಡ್, ಹ್ಞೂ ಮತ್ತೊಂದು ಶೇಂಗಾ ಹೋಳ್ಗೆ, ಹಾಂ ಅದ್ರ ಜೊತೆಗೆ ಇದು ನಾಲ್ಕು ರೊಟ್ಟಿ ಇದ್ದು ತಿನ್ನೋಕ್ಕಾಗಲ್ಲ ಅಂಥೇಳಿ ಎರಡು ರೊಟ್ಟಿ ತಕ್ಕೊಂಡು ಎರಡು ರೊಟ್ಟಿ ತೆಗೆದಿಟ್ಟೆ ನಾನು. ಅದ್ರ ಜೊತೆಗೆ ಮತ್ತು ಬೀನ್ಸ್ ಪಲ್ಯ ಕೊಟ್ಟಾರ, ಅದು ಮಸ್ತ್ ಇತ್ತು ಬೀನ್ಸ್ ಪಲ್ಯ. ಹಾಂ ಅದ್ರ ಜೊತೆಗೆ ಇದು ಪಾಪಡ್ ಅಂತೂ ಹೇಳಿ ಮಾಡಿಸೋದು ಊಟದಾಗ. ಮತ್ತು ಅದ್ರ ಜೊತೆಗೆ ಕೋಸಂಬರಿ, ಹ್ಞೂ ಅದ್ರ ಜೊತೆಗೆ ಸುಂಕದ ವಡೆ ಎರಡು, ಬಟನ್ ಇಡ್ಲಿ ಅಂತಾರೆ ಅವಕ್ಕೆ. ಮತ್ತು ಇದಕ್ಕೆ ಮ್ಯಾಗ ಚಟ್ನಿ ಕೊಟ್ಟಾರ. ಹ್ಞೂ ಏನು ಊಟ ಅದ್ಭುತವಾಗಿತ್ತು ಊಟ. ಅದ್ರ ಜೊತೆಗೆ ಒಳ್ಳೆ ಇದು ಹೆಸ್ರು ಕಾಳು ಪಲ್ಯ, ಭಾರಿ ಅಂದ್ರೆ ಭಾರಿ ಇತ್ತು ಹೆಸ್ರು ಕಾಳು ಪಲ್ಯ. ಹ್ಞೂ ಈ ಊಟಕ್ಕೆ ಯಾವತ್ತೂ ಹೆಸರು ಇರ್ಲಾರ್ದಂಗೆ ಐತಿ. ಅದ್ರ ಜೊತೆಗೆ ಗುರೆಳ್ಳು ಚಟ್ನಿ ಇದು, ಏ ಏನು ಗುರೆಳ್ಳು ಚಟ್ನಿಯಪ್ಪ. ಹಾಂ ಅವ್ರಿಗೊಂದು ದೊಡ್ಡ ನಮಸ್ಕಾರ ಜವಾರಿ ಖಾನಾವಳಿ ಅವ್ರಿಗೆ. ಹ್ಞೂ ಇಷ್ಟೆಲ್ಲ ಊಟ ಮಾಡ್ಬೇಕಾದ್ರೆ ಒಬ್ಬರ ಕೈಲಿ ಅಂತೂ ಅಸಾಧ್ಯವಾದ ಮಾತಿದು. ಹಾಂ ಇಷ್ಟೆಲ್ಲ ಕೊಟ್ಟರು ಒಬ್ರಂತೂ ಊಟ ಮಾಡೋಕ್ಕಾಗಲ್ಲ. ಇದು ಏನು ಒಂದೇ ಊಟ ತರಿಸಿದ್ರು, ಬಟ್ ಇದ್ರೊಳಗೆ ಒಂದು ಮೂರು ಜನ ಊಟ ಮಾಡ್ಬೋದು. ಇದು ಅಷ್ಟೇ ಅಲ್ಲ, ಬರ್ರಿ ಇಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ಇದು ರೈಸ್ ಕೊಟ್ಟರು, ಸ್ವಲ್ಪ ಹಾಕೊಂಡು ನನ್ನ ಕೆಡಿಸ್ಬಾರ್ದು ಅಂತೇಳಿ. ಅದ್ರ ಜೊತೆಗೆ ರಸಮ್ ಇತ್ತಲ್ಲ, ಅದು ಭಾರಿ ಅದ್ಭುತವಾದ ರಸಮ್. ಹ್ಞೂ ಇದು ಮಸಾಲೆ ರೈಸ್ ಮತ್ತು ಅದ್ರ ಜೊತೆಗೆ ಹೇ ಇಂಥ ಊಟ ಅವರು ಕೊಟ್ಟಿದ್ದು ಅವ್ರಿಗೆ ಒಳ್ಳೆಯದಾಗಲಿ. ಹಾಂ ಇದು ಮಸಾಲೆ ರೈಸ್ ಅಷ್ಟೇ ಅಲ್ಲ, ಹೊಳ್ಳಿ ಇದಕ್ಕೆ ಮತ್ತೊಂಥರ ಸಾಂಬಾರು ಇದಕ್ಕೆ. ಈ ಸಾಂಬಾರು ಮಾತ್ರ ನಮ್ಮ ಮನ್ಯಾಗ ಫೇವ್ರೇಟ್. ಅದು ಅಷ್ಟೇ ಅಲ್ಲ, ಹಾಂ ಬರ್ರಿ ಇಲ್ಲಿ ಲಾಸ್ಟ್ನಾಗ ನಿಮ್ಗೆ ಒಂದು ಬರ್ತಿ ಒಂದು ಗ್ಲಾಸ್ ಆಗುವಷ್ಟು ಮಜ್ಜಿಗೆ ಕೊಟ್ಟಾರ. ಕುಡಿದ್ರಪ್ಪ ಅಂತಂದ್ರೆ ನೀವು ನಿಮ್ಮ ಹೊಟ್ಟೆನ ತಂಪಾಗತ್ತೆ. ಅಷ್ಟು ಟೇಸ್ಟಿಯಾಗಿತ್ತು, ಅಷ್ಟು ಅದ್ಭುತವಾಗಿತ್ತು ಈ ಮಜ್ಜಿಗೆ ಮಸಾಲೆ. ಹಾಂ ಇದು ಅಷ್ಟೇ ಅಲ್ರಿ, ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಸ್ವೀಟ್ ಕೊಟ್ಟಾರ ನಿಮ್ಗೆ ಹೇಳ್ತೀನಿ. ಹಾಂ ಏ ಅದಷ್ಟು ತಿಂದು ಕುಡಿಬೇಕಾದ್ರೆ ರಾಮಾಯಣ ಆಗಿತ್ತು. ಹೊಳ್ಳಿ ಇದೊಂದು ಸ್ವೀಟ್ ಮತ್ತು ಇಲ್ಲಿ ಬರ್ರಿ, ಇದೆಲ್ಲ ಆಯಿತಾ. ಅದ್ರ ಜೊತೆಗೆ ಇದೊಂದು ಬಾಳೆಹಣ್ಣು ಅಂತ ಮತ್ತೆ ಈ ಬಾಳೆಹಣ್ಣು ತಿಂದು ಅದು ಸಾಕಾಗಿಂದ ಹೊಳ್ಳಿ ಮತ್ತು ಅದಕ್ಕೆಲ್ಲ ಕ್ಲಿಯರ್ ಆಗಕ್ಕಂದ್ರೆ ಡೈಜೆಷನ್ ಆಗಕ್ಕೆ ನಮ್ಮ ಕಡೆ ಒಂದು ಎಲೆ ಹಾಕೋರಪ್ಪ ಅಂತಂದು ಮಾತಿಗೆ ಹೇಳ್ತಾರೆ. ಆದ್ರೆ ಇವರು ಒಂದು ಮಸಾಲೆ ಪಾನ ಕೊಟ್ಬಿಟ್ರು.